Hello guys, welcome back to my channel. So guys, first video ಯಾರು ನೋಡ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ ಗೈಸ್. ಅಂದರೆ ಇವಾಗ ಬರ್ತಾ ಒಂದು ಅಫಿಷಿಯಲ್ ನ್ಯೂಸ್ ಏನಂತಂದರೆ, ಇವಾಗ ಒಂದು ಬಿಗ್ ಬಾಸ್ ಮನೆಯಿಂದ ಫಸ್ಟ್ ಬರ್ತಾ ಅಂದರೆ ಫಸ್ಟ್ ಈಚೆ ಬರ್ತಾ ಇರುವಂಥ ಇಬ್ಬರು ಜನ ಸ್ಪರ್ಧಿಗಳು ಯಾರಂದರೆ ನಮ್ಮ ವಿನಯ್ ಗೌಡ ಮತ್ತು ತುಕಾಲಿ ಸಂತೋಷ್ ಅವರು. ಸೊ ಗೈಸ್, ನಮ್ಮ ತುಕಾಲಿ ಸಂತೋಷ್ ಅವರು ಬಂದು 6ನೇ ಪ್ಲೇಸಲ್ಲಿ ಫಿಕ್ಸ್ ಆಗಿದ್ದಾರೆ ಇವಾಗ. ಸೊ ನಮ್ಮ ವಿನಯ್ ಗೌಡ ಅವರು ಬಂದು 5ನೇ ಪ್ಲೇಸಲ್ಲಿ, ಅಂದರೆ ಟಾಪ್ 5 ವಿನಯ್ ಗೌಡ ಎಂಟರ್ ಆಗ್ತಾರೆ, ಬಟ್ 5ನೇ ಪ್ಲೇಸಲ್ಲಿ ಮನೆಯಿಂದ ಈಚೆ ಬರ್ತಾರೆ. ಸೊ ಮಾತಾಡೋಣ ಇದ್ರ ಬಗ್ಗೆ ಕ್ಲಿಯರ್ ಆಗಿ. ಸೊ ಗೈಸ್, ನಿಮಗೆ ಅನಿಸುತ್ತೆ ನಿಮ್ಮ ಪ್ರಕಾರ ಟಾಪ್ 5 ಯಾರ್ಯಾರು ಇರಬೇಕಿತ್ತು? ಅಂದರೆ ತುಕಾಲಿ ಅವರು ಕೂಡ ಬರಬೇಕಿತ್ತ ಟಾಪ್ 5 ಅಥವಾ ವಿನಯ್ ಅವರು 6ನೇ ಪ್ಲೇಸಲ್ಲಿ ಈಚೆ ಬರಬೇಕಿತ್ತ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಗೈಸ್, ನಿಮ್ಮ ಪ್ರಕಾರ ಟಾಪ್ 3ಲಿ ಯಾರ್ಯಾರು ಬರ್ತಾರೆ ಅಂದರೆ ವರ್ತೂರ್ ಸಂತೋಷ್ ಅವರಂತೂ ಡೆಫಿನೆಟ್ಲಿ ಟಾಪ್ 3ಲಿ ಇರ್ತಾರಂತೆ. ಸೊ ಅದ್ರ ಬಗ್ಗೆ ಕೂಡ ಮಾತಾಡೋಣ. ಅದೇ ಗೈಸ್, ನಿಮ್ಮ ಪ್ರಕಾರ ಟಾಪ್ 2 ಮತ್ತು ವಿನ್ನರ್ ಯಾರಾಗ್ತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಅದೇ ರೀತಿಯಾಗಿ ಪ್ರತಾಪ್ ಅವ್ರ ತಂದೆ ತಾಯಿ ಕೂಡ ಬಿಗ್ ಬಾಸ್ ಮನೆಗೆ ಬಂದು ಅಳ್ತಾ ಇರೋದೆಲ್ಲ ನೋಡಿದೆ, ಮತ್ತು ವರ್ತೂರ್ ಸಂತೋಷ್ ಅವ್ರ ತಾಯಿ ಕೂಡ ಅಳ್ತಾ ಇರೋದು ನೋಡಿದೆ. ತುಂಬಾ ತುಂಬ ಎಮೋಷ್ನಲ್ ಮೂಮೆಂಟ್ ಅದು. ಸೊ ಅದು ಅಂದರೆ ಗೈಸ್, ಅದ್ರ ಬಗ್ಗೆ ಸಪ್ರೇಟ್ ವೀಡಿಯೋ ಕೂಡ ಮಾಡಿಬಿಟ್ಟು ಹಾಕಿದೆ, ಆ ವೀಡಿಯೋ ಕೂಡ ನೋಡ್ಬೋದು ನೀವು. ಸೊ ಗೈಸ್, ಅಂದರೆ ಇವಾಗ ಬರ್ತಾರೋ ನ್ಯೂಸ್ ಪ್ರಕಾರ ಅಂದರೆ ಹೈಯೆಸ್ಟ್ ವೋಟ್ಸ್ಗಳು ಬಂದಿರೋದು ಬಂದು ಫಸ್ಟ್ ವರ್ತೂರ್ ಸಂತೋಷ್ ಅವ್ರಿಗಂತೆ, ಸೊ ಸೆಕೆಂಡ್ ಬಂದು ನಮ್ಮ ಪ್ರತಾಪ್ ಅವ್ರಿಗಂತೆ, ಥರ್ಡ್ ಬಂದು ನಮ್ಮ ಸಂಗೀತ ಶೃಂಗೇರಿಗೆ, 4ನೇ ಪ್ಲೇಸ್ ಬಂದು ಕಾರ್ತಿಕ್, ಮತ್ತು 5ನೇ ಬಂದು ವಿನಯ್ ಗೌಡ ಅವ್ರು ಬಂದಿತ್ತು. ಸೊ 6ನೇ ಪ್ಲೇಸ್ ಬಂದು ನಮ್ಮ ತುಕಾಲಿ ಸಂತೋಷ್ ಅವ್ರಿಗೆ ಬಂದಿತ್ತು ಗೈಸ್. ಅಂದರೆ ಗೈಸ್, ಇವಾಗ ನಾವು ವಿನಯ್ ಗೌಡ ಅವ್ರ ಬಗ್ಗೆ ಮಾತಾಡಬೇಕಂತಂದರೆ ಅವ್ರ ಆಟ ಆಯಿತು, ಮತ್ತು ಅವ್ರ ಮನೇಲಿ ಇರೋ ಥರ ಆಯಿತು, ಅವರೊಂದು ಅಗ್ರೆಸಿವ್ ಗೇಮ್ ಪ್ಲೇ ಆಯಿತು, ಸಖತ್ತಾಗಿತ್ತು. ಬಟ್ ಅವರೆಲ್ಲೋ ಗೈಸ್ ಅಂದರೆ ಇವಾಗ ಒಂದು ಜನಗಳ ಪ್ರೀತಿ ಗಳಿಸೋದ್ರಲ್ಲಿ ಸ್ವಲ್ಪ ಕಡಿಮೆ ಉಳಿದ್ರು ಅಂತ ನನಗೆ ಪರ್ಸ್ನಲ್ ಏನಿಸ್ತು. ಯಾಕಂದರೆ ಗೈಸ್ ಅಂದರೆ ಇವಾಗ ಪ್ರತಾಪ್ ಅವ್ರ ಫ್ಯಾನ್ಸ್ ಎಲ್ಲರೂ ಕೂಡ ಹೇಟ್ ಮಾಡ್ತಾಯಿದ್ರು ವಿನಯನ, ಒಂದು 100% ಎಲ್ಲರೂ ಕೂಡ ಹೇಟ್ ಮಾಡಿದರು. ಸಂಗೀತ ಅವ್ರ ಫ್ಯಾನ್ಸ್ನು ಕೂಡ ಅಂದರೆ 100% ಹೇಟ್ ಮಾಡಿದರು ವಿನಯ್ ಅವ್ರಿಗೆ. ಸೊ ಅವರು ಅಂದರೆ ಗೈಸ್ ಇವಾಗ ಸ್ವಲ್ಪ ಜನಗಳ ಜೊತೆ ಅಂದರೆ ಅಷ್ಟೇ ಮಾತ್ರ ಚೆನ್ನಾಗಿದ್ದವರು. ನಮ್ರತ ಜೊತೆ ಚೆನ್ನಾಗಿದ್ದರು, ಸ್ನೇಹಿತ ಜೊತೆಗೆ ಚೆನ್ನಾಗಿದ್ದರು, ಮೈಕಲ್ ಜೊತೆ ಕೂಡ ಚೆನ್ನಾಗಿದ್ದರು. ಅಷ್ಟೇ ಅಷ್ಟೇ ಅಂದರೆ ಗೈಸ್ ಒಂದು ಸಪ್ರೇಟ್ ಒಂದು ಗುಂಪಿಗೆ ಮಾತ್ರ ಅವ್ರು ಸೀಮಿತವಾಗಿದ್ದರು. ಸೊ ಈಗ ಎಲ್ಲರ ಜೊತೆ ಕೂಡ ಅದೇ ರೀತಿಯಾಗಿದ್ದಿದ್ರೆ ಸೊ ಡೆಫಿನೆಟ್ಲಿ ಅವ್ರು ಕೂಡ ಟಾಪ್ 3 ಬರುವಂಥ ಕ್ಯಾಂಡಿಡೇಟೇ. ಬಟ್ ಏನೂ ಮಾಡೋಕ್ಕಾಗಲ್ಲ, ವೋಟ್ಸ್ಗಳು ಕಡಿಮೆ ಬಂದಿದೆ. ಅಂದರೆ ಬಿಗ್ ಬಾಸ್ ಮನೇಲಿ ಅವ್ರ ಎಂಟರ್ಟೈನ್ಮೆಂಟ್ ಅಂದರೂ ಸರಿ ಅಂದರೆ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ತಮಾಷೆ ಮಾಡೋದಾಗಿರ್ಬೋದು, ಅಂದರೆ ಫಿಸಿಕಲ್ ಗೇಮ್ಸ್ ಅಂತ ಬಂದಾಗಿರ್ಬೋದು, ಎಲ್ಲನೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಎಲ್ಲೋ ಅದೇ ಹೇಳಿದ್ನಲ್ಲ, ವೋಟ್ಸ್ಗಳ ಪ್ರಕಾರ ಸ್ವಲ್ಪ ಹಿಂದೆ ಉಳಿದ್ರು. ಮೇ ಬಿ ನನ್ನ ಪ್ರಕಾರ ಓಕೆ ಅನಿಸುತ್ತೆ ಟಾಪ್ 5 ಕೂಡ ಬಂದಿರೋದು. ನಾನು ಅಂದ್ಕೊಂಡಿದ್ದು ಗೈಸ್ ಅಂದರೆ ಟಾಪ್ 4 ಬರ್ತಾರೆ ಅಂತ ಅಂದ್ಕೊಂಡಿದ್ದೆ ನಾನು. ಯಾಕಂದರೆ ವರ್ತೂರ್ ಸಂತೋಷ್ ಅವರು 5ನೇ ಪ್ಲೇಸಲ್ಲಿ ಬರ್ತಾರೆ, ಯಾಕಂದರೆ ಬಿಗ್ ಬಾಸ್ ಮನೇಲಿ ಅವ್ರು ಆಡಿರೋ ಆಟ ನೋಡಿ ಅಂತ. ಬಟ್ ಅಂದರೆ ಜನಗಳ ಒಂದು ಆಸೆನೇ ಬೇರೆ ಇತ್ತು ಅಲ್ಲಿ. ಯಾಕಂದರೆ ಗಾಯ್ಸ್ ಕಡಿಮೆ ಎಲ್ಲ 1 ಕೋಟಿಗಿಂತ ಜಾಸ್ತಿ ವೋಟ್ಸ್ ಅಂತೆ ವರ್ತೂರ್ ಸಂತೋಷ್ ಅವ್ರಿಗೆ. ಶಾಕ್ ಆಗೋದು ನಾನಂತೂ. ಇನ್ಫ್ಯಾಕ್ಟ್ ಪ್ರತಾಪ್ ಅವ್ರಿಗೆ ತುಂಬ ಜನ ಹೇಳ್ತಾಯಿದ್ರು, ಅಂದರೆ ಇನ್ಫ್ಯಾಕ್ಟ್ ನಮ್ಮ ಸೀಸನ್ 4 ನವೀನ ಪ್ರತಾಪ್ ಅವರು ಕೂಡ ಮೆನ್ಷನ್ ಮಾಡಿ ಹೇಳ್ತಾ ಇದ್ರಲ್ಲಿ ಪ್ರತಾಪ್ ಅವ್ರು ಬಂದು ಪೇಡ್ ಫ್ಯಾನ್ಸ್ನ ತಗೋತಾ ಇದ್ದಾರೆ ಅಂತ. ಅದು ಕೂಡ ನಿಜ ಇದ್ರೂ ಇರ್ಬೋದು, ಸುಳ್ಳಿದ್ರು ಇರ್ಬೋದು. ಬಟ್ ವರ್ತೂರ್ ಸಂತೋಷ್ ಮೇಲ್ಗಡೆ ಗೈಸ್ ಯಾರಾದರೂ ಒಬ್ಬರು ಕೂಡ ಒಂದೇ ಒಂದು ಸಿಂಗಲ್ ವರ್ಡ್ ಕೂಡ ನೆಗೆಟಿವ್ ಆಗಿ ಮಾತಾಡಿಲ್ಲ. ಅಂದರೆ ತಪ್ಪು ಮಾಡ್ತಾ ಇದ್ದಾರೆ ಅವರು, ಪೇಡ್ ಫ್ಯಾನ್ಸ್ ತೊಗೊಂಡಿದ್ದಾರೆ, ಅವ್ರಿಗೆ ಅವ್ರು ಓಟ್ ಹಾಕ್ತಾರೆ, ಇವ್ರು ಓಟ್ ಹಾಕ್ತಾರೆ, ಯಾರು ಕೂಡ ಹೇಳಲ್ಲ ಅವ್ರಿಗೆ. ನಾವು ಇನ್ಫ್ಯಾಕ್ಟ್ ವರ್ತೂರ್ ಸಂತೋಷ್ ಓಟ್ ಹಾಕಿರೋ ಬಂದು ಎಲ್ಲರೂ ಕೂಡ ರೈತರು ಮತ್ತು ಸಾಮಾನ್ಯ ಜನಗಳೇ ಅವ್ರನ್ನ ಅಂದರೆ ವರ್ತೂರ್ ಸಂತೋಷ್ ಅವ್ರ ಮನಸ್ಸಿಂದ ಪ್ರೀತಿ ಮಾಡೋರೆ ಅವ್ರಿಗೆ ಓಟ್ ಹಾಕಿರೋದು. ಸೊ ನಿಜವಾಗ್ಲೂ ಅಂದರೆ ನನ್ನ ವರ್ತೂರ್ ಸಂತೋಷ್ ಅವರು ಇನ್ಫ್ಯಾಕ್ಟ್ ಗೈಸ್ ಅಂದರೆ ನನ್ನೊಬ್ಬ ಕೂಡ ಫೇವ್ರೇಟ್ ಕಂಟೆಸ್ಟೆಂಟ್ ಅವರು. ನನ್ನ ಪ್ರಕಾರ ಗೈಸ್ ನನಗೆ ವರ್ತೂರ್ ಸಂತೋಷ್ ಅಥವಾ ಕಾರ್ತಿಕ್ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ವಿನ್ ಆದರೆ ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅದೇ ಹೇಳಿದ್ನಲ್ಲ, ಕಾರ್ತಿಕ್ ಅವ್ರ ಮನೆ ಪರಿಸ್ಥಿತಿ ನೋಡಿದಾಗ ನನಗೆ ಏನೋ ಬೇರೆಯೇ ಫೀಲ್ ಆಯಿತು. ಮತ್ತು ವರ್ತೂರ್ ಸಂತೋಷ್ ಅವರು ಕೂಡ ಹೇಳಿರೋದು ಏನಂದರೆ, ಅವರೇನಾದರೂ ಬಿಗ್ ಬಾಸ್ ವಿನ್ ಆದರೆ ಅದರಿಂದ ಬರೋ ದುಡ್ಡೆಲ್ಲನೂ ಅಂದರೆ ಅದರಿಂದ ಬರೋಂಥ ದುಡ್ಡಲ್ಲಿ 1 ರೂಪಾಯಿ ಕೂಡ ಅವ್ರು ಯೂಸ್ ಮಾಡ್ಕೊಳ್ಳುವಂತೆ. ಆ ಎಲ್ಲ ದುಡ್ಡನ್ನು ಕೂಡ ಒಬ್ಬ ರೈತರ ಒಂದು ಏಳಿಗೆಗೆ ಯೂಸ್ ಮಾಡ್ಕೋತಂತೆ. ಅದು ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು ಅವರು. ಯಾಕಂದರೆ ಅವ್ರ ಮೇಲೆ ನಂಬಿಕೆ ಇದೆ ನಮಗೆ, ಅವ್ರು ಯಾವುದೇ ಕಾರಣಕ್ಕೂ ಕೂಡ ಆ ದುಡ್ಡನ್ನ ಹಾಳು ಮಾಡಲ್ಲ ಅವರು ವಿನ್ ಆದರೆ ಅಂತ. ಸೊ ಸಂಗೀತ ಅವ್ರ ಹತ್ರನೂ ಕೂಡ ದುಡ್ಡಿದೆ, ವಿನಯ್ ಅವ್ರ ಹತ್ರ ಕೂಡ ದುಡ್ಡಿತ್ತು. ಅದೇ ಎಲ್ಲರೂ ಹತ್ರ ಪ್ರತಾಪ್ ಅಂದರೆ ಪ್ರತಾಪ್ ಅವರು ಅಂದರೆ ಪ್ರತಾಪ್ ವಿನ್ ಆದರೂ ಕೂಡ ಆಗ್ಬೋದು. ಬಟ್ ಬಿಗ್ ಬಾಸ್ ಅವ್ರಿಗೆ ಡೆಫಿನೆಟ್ಲಿ ಪ್ರತಾಪ್ ಅವ್ರನ್ನ ವಿನ್ ಮಾಡಿಸಲ್ಲ ಅಲ್ಲಿ. ಯಾಕಂದರೆ ತುಂಬ ಕಾಂಟ್ರವರ್ಸಿ ಮಾಡ್ಕೊಂಬಂದಿರೋ ಬಿಗ್ ಬಾಸ್ ಮನೇಲಿ ವಿನ್ ಆದರೆ ಅಷ್ಟೊಂದು ಸರಿನೂ ಅನ್ಸಲ್ಲ. ಇನ್ಫ್ಯಾಕ್ಟ್ ಅದು ಬಿಗ್ ಬಾಸಿಗೆ ಕೂಡ ನೆಗೆಟಿವ್ ಅಂದರೆ ಬಿಗ್ ಬಾಸಿಗೆ ಕೂಡ ನೆಗೆಟಿವ್ ಫೇಮ್ ಬಂದಂಗೆ ಆಗುತ್ತೆ ಅದು. ಇನ್ಫ್ಯಾಕ್ಟ್ ಇವ್ರು ಸೋನು ಗೌಡ ಅವರು ಬಂದಿರ್ತಾರೆ ಗೊತ್ತಾ OTT ಸೀಸನಲ್ಲಿ, ಅವಾಗಲೇ ತುಂಬ ತುಂಬ ನೆಗೆಟಿವ್ಗಳನ್ನ ಫೇಸ್ ಮಾಡಿದ್ರು ಬಿಗ್ ಬಾಸ್ ಅವರು. ಯಾಕಂದರೆ ಸೋನು ಗೌಡ ಬಟ್ಟೆ ಬಿಚ್ಚಿ ಇದು ಮಾಡಿದ್ರು, ಎಲ್ಲರನ್ನೂ ಕರ್ಕೊಂಬಂದು ಬಿಗ್ ಬಾಸಲ್ಲಿ ಬಿಟ್ಟರು ಅಂತ. ಇವಾಗ ಪ್ರತಾಪ್ನ ಏನಾದರೂ ವಿನ್ ಮಾಡಿಸಿದ್ರೆ ಡೆಫಿನೆಟ್ಲಿ ಬಿಗ್ ಬಾಸ್ ಒಂದು ನೆಗೆಟಿವ್ ಫೇಮ್ ಬರುತ್ತೆ. ಅಂದರೆ ಏನಪ್ಪ ಇವರು ಈ ಥರ ಕಾಂಟ್ರವರ್ಸಿ ಸುಳ್ಳು ಹೇಳ್ಕೊಂಬಂದವರೆಲ್ಲ ಕರ್ಕೊಂಬಂದು ವಿನ್ ಮಾಡಿಸಿದ್ರು ಅಂತ. ಅಂದರೆ ವಿನ್ ಆಗುವಂಥ ಕ್ಯಾಂಡಿಡೇಟ್ ಅಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಯಾಕಂದರೆ ಅವರು ಕೂಡ ಡಿಸರ್ವಿಂಗ್ ಇದ್ದಾರೆ, ತುಂಬ ಅಂದರೆ ತುಂಬ ವೋಟ್ಸ್ಗಳು ಬಂದಿದೆ, ಚೆನ್ನಾಗಿ ಕೂಡ ಆಟ ಆಡಿದ್ದಾರೆ ಇವಾಗ ಹಾಫ್ ಸೀಸನ್ ಆದಮೇಲೆ ಅವರು ಕೂಡ ಒಬ್ಬ ಡಿಸರ್ವಿಂಗ್ ಕಂಟೆಸ್ಟೆಂಟ್ ವಿನ್ ಆಗೋದಕ್ಕೆ. ಬಟ್ ನನ್ನ ಪ್ರಕಾರ ಎಲ್ಲೋ ಮೇ ಬಿ ವರ್ತೂರ್, ಕಾರ್ತಿಕ್ ಅಥವಾ ಸಂಗೀತ. ಸೊ ಅಂದರೆ ಇವರು ಮೂರು ಜನದಲ್ಲಿ ಯಾರಾದರೂ ಒಬ್ಬರು ವಿನ್ ಮಾಡಿಸ್ತಾರೆ ಅಂತ ನನಗೆ ಅನಿಸ್ತಾ ಇರೋದು ಪರ್ಸ್ನಲಿ. ಎಸ್, ನಿಮ್ಮ ಪ್ರಕಾರ ಬಿಗ್ ಬಾಸ್ ಯಾರನ್ನ ವಿನ್ ಮಾಡಿಸ್ಬೋದು ಮತ್ತು ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕು ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಸ್, ಮೊದಲನೇದಾಗಿ ಅಂದರೆ ನಿಮ್ಮ ಪ್ರಕಾರ ಟಾಪ್ 3ನ ಯಾರ್ಯಾರು ಬರ್ತಾರೆ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ, ಅಂದರೆ ಜಾಸ್ತಿ ಯಾರು ಹೇಳ್ತಾರೆ ಯಾರು ಬರ್ತಾರೆ ಟಾಪ್ 3 ಅಂತ. ಅದೇ ವಿನಯ್ ಗೌಡ ಅವ್ರದ್ದು ಓಕೆ, ಮತ್ತು ತುಕಾಲಿ ಸಂತೋಷ್ ಅವರು ಕೂಡ ಮನೆಯಿಂದ ಈಚೆ ಬಂದಿದ್ದಾರೆ, ಅವರು ಕೂಡ ಒಳ್ಳೆ ಕಂಟೆಸ್ಟೆಂಟ್. ಇನ್ಫ್ಯಾಕ್ಟ್ ಶಕುನಿ ಅಂತ ಹೆಸರು ತೊಗೊಂಡವರು ಅವರು. ಫಸ್ಟ್ ಇಂದನೂ ಕೂಡ ಒಬ್ಬ ಕಾಮಿಡಿಯನ್ ಆಗಿ ಚೆನ್ನಾಗಿ ಆಟ ಆಡ್ಕೊಂಡು ಬಂದವರು. ಬಟ್ ಅದೇ ಓಟ್ಸ್ಗಳ ಪ್ರಕಾರ ಬಂದರೆ ವಿನಯ್ ಮತ್ತು ತುಕಾಲಿ ಇರುವ ಯಾವಾಗಲೂ ಕೂಡ ಓಟ್ಸ್ಗಳು ಕಡಿಮೆನೇ ಬರ್ತಾಯಿತ್ತು. ಬಟ್ ಆದರೂ ಕೂಡ ಅವರು ಅಂದರೆ ಬಿಗ್ ಬಾಸ್ ಮನೇಲಿ ಅವರಿಬ್ಬರ ಆಟ ಚೆನ್ನಾಗಿದೆ ಅಂತ ಇಷ್ಟು ಜನರು ಇಟ್ಕೊಂಡಿದ್ರು ಅವ್ರನ್ನ. ಯಾಕಂದರೆ ಫಿಸಿಕಲ್ ಗೇಮ್ ಅಂತ ಬಂತು, ಮೆಂಟಲಿ ಅಂತ ಬಂತು. ಇವಾಗ ಏನಾದರೂ ಪ್ಲ್ಯಾನ್ ಮಾಡ್ಬಿಟ್ಟು ಮಾಡೋದಂತ ಬಂದರೆ ಸಖತ್ತಾಗಿ ಆಡ್ಕೊಂಬಂದವರು. ಏನೋ ಓಕೆ ಅನ್ಸುತ್ತೆ ನನ್ನ ಪ್ರಕಾರ. ಯಾಕಂದರೆ ನಾನು ಅಂದ್ಕೊಂಡಿದ್ದು ವಿನಯ್ ಅವರು 4ನೇ ಪ್ಲೇಸಲ್ಲಿ ಬರ್ತಾರೆ, ವರ್ತೂರವ್ರು ಬಂದು 5, ತುಕಾಲಿ ಅವರು ಬಂದು 6ನೇ ಪ್ಲೇಸ್ ಬರ್ತಾರೆ ಅಂದ್ಕೊಂಡಿದ್ದೆ. ಫುಲ್ ಶಾಕ್ ಆಗೋದೆ ನಾನು. 1 ಕೋಟಿಗಿಂತ ಜಾಸ್ತಿ ವೋಟ್ಸ್ ಅಂದರೆ ಯಾರಿಗಾದರೂ ಒಂದು ಆಶ್ಚರ್ಯ ಆಗೇ ಆಗುತ್ತೆ. ಸೊ ನೋಡೋಣ ಗೈಸ್ ಇದ್ರ ಬಗ್ಗೆ ಮತ್ತೆ ಗೈಸ್. ಅಂದರೆ ಇವಾಗ ಬರ್ತಾರೆ ಅಪ್ಡೇಟ್ಗಳ ಪ್ರಕಾರ ಅಂದರೆ ಇವತ್ತೇನೋ ಒಂದು ಶನಿವಾರದ ಎಪಿಸೋಡಲ್ಲಿ ಬಂದು ಬರೀ ಇಬ್ಬರು ಜನ ಮಾತ್ರ ಎಲಿಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಸೊ ನಾಳೆ ಒಂದು ಫಿನಾಲೆ ಜನಕ್ಕೆ 4 ಜನ ಹೋಗ್ತಾರೆ, ಸಂಗೀತ, ಕಾರ್ತಿಕ್ ಆಯಿತು, ಮತ್ತು ನಮ್ಮ ಪ್ರತಾಪ್ ಅವರು, ಮತ್ತು ನಮ್ಮ ಮತ್ತು ವರ್ತೂರ್ ಸಂತೋಷ್ ಅವರು. ನೋಡಬೇಕು ಅಂದರೆ ವರ್ತೂರ್ ಸಂತೋಷ್ ಅವರು ನಮ್ಮ ತುಕಾಲಿ ಸಂತೋಷ್ ಇಲ್ಲದೇ ಯಾವ ರೀತಿ ಮನೇಲಿ ಇರ್ತಾರೆ ಅಂತ ಅದನ್ನು ಕೂಡ ನೋಡಬೇಕಾಗತ್ತೆ. ಓಕೆ, ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋಲಿ. ಸೊ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ. ಸೊ ಡೆಫಿನೆಟ್ಲಿ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತಾ ಇರುತ್ತೆ ಬಿಗ್ ಬಾಸ್ ಬಗ್ಗೆ ಇರೋದೆಲ್ಲನೂ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋಲಿ.